ಇರು ಇರು, ಪರ್ಚ್ಬಿಡ್ತದೆ.
ಅದೊಂದು ಮುರ್ದಾಕ್. ಇದು ಹಿಡ್ಕೊ ಮಚ್ಚ, ಈ ಕಡೆ ಕೆಳದಿ ಬರ್ತೀನಿ, ನುಗ್ತೀನಿ ಆ ಕಡೆ. ಮುಳ್ಳಿರ್ಬಾರ್ದು ಅನ್ನೋದು ಇದಕ್ಕೇನೆ.
ಕೆರೆದು ಬಿಡ್ತದೆ.
ಹಾಂ, ರೆಕಾರ್ಡ್ ಆನ್ ಮಾಡ್ಕೋ. ನಾನು 4x4 4H ಹಾಕತ್ತೀನಿ ನೋಡೀಗ. ಇದು ಬಂದು 4H ಮಾಮೂಲಿ. ಏ ಮಚ್ಚ, ರೆಕಾರ್ಡ್ ಐತೆ ಅದೇನೋ?
ಹಾಂ.
ನೋಡ್ತಾ ಇದೀಯಾ?
ಆಯ್ತಾಯ್ತಕಮ್ಮ.
ಆದ್ರೂ ಸಖತ್ತಾಗೈತೆ ಡೌನು. ಎಲ್ಲ ಧ್ವಂಸ. ಹೆಂಗೋಗೋದು?
ಇರು ಇರು.
ಎಲ್ಲಿ? ಅಲ್ಲ.
ಸರ್.
ಅಲ್ಲೋದ್ರೆ ಅಲ್ಲಿ ಕಟ್ಟಾಗಲ್ಲ,
ಇದೆ ಅವೆಲ್ಲ 500 ಆಗಿದೆ ನೋಡಿ, ಸ್ವಲ್ಪ
ಕಟ್ಟಾಗಲ್ಲ ಅಲ್ಲಿ,
ಓಕೆ ಸರ್, ಆಯಿತು, ಕಟ್ಟಿಸ್ತೀನಿ ಸರ್. ಖಾತಾ ಆಗುತ್ತಾ?
ಕಟ್ಬಿಡು ಕಟ್ಬಿಡು. ಹ್ಞೂ
ಅಲ್ಲಿ ಕಟ್ಟಾಗಲ್ಲ.
ಖಾತಾ ಆಗುತ್ತಾ ಸರ್?
ಹ್ಞೂ
ಅಲ್ಲಿ ಗಾಡಿ
ಸರ್ ಇವತ್ತು ಸಿಗುತ್ತಾ ಅಂದೆ
ಹಲೋ,
ಪಾಸ್ ಆಗುತ್ತಾ?
ಸರ್, ಇವತ್ತು ಸಿಗುತ್ತಾ ಅಂದೆ ಖಾತಾ.
ಕಟ್ಬಿಡು, ಸೋಮವಾರ ಸಿಗುತ್ತೆ.
ಹಾಂ ಓಕೆ ಸರ್, ಆಯಿತು.
ಹಾ, ಆರಾಮಾಗಿ ಗಾಡಿ ಪಾಸ್ ಆಯ್ತದೆ ಅಂದ್ರೆ ರಿವರ್ಸ್ ಎತ್ಕೊಂಡು ಹೋಗ್ಬೇಕಷ್ಟೇ.
ಹಾಂ
ಸರಿ
ಬಣ್ಣ ಬಣ್ಣ ಅಣ್ಣ ಅಣ್ಣ ಫುಲ್ಲು ಹಿಂಗ್ ಬನ್ನಿ, ಆಮೇಲೆ ರಿವರ್ಸ್ ಹೋಗಿ ಸ್ಟ್ರೈಟು.
ಅದೇ ಅದೇ ಹೋಯ್ತೀನಿ ಹೋಯ್ತೀನಿ.
ಸಾಕು ಸಾಕು. ತಿರ್ಗಾ ಆ ಕಡೆನೇ ಹೊಡಿತೀಯಾ?
ಇರೋ ಇರೋ ಮಚ್ಚ,
ಏ ಅಲ್ಲೇನೋ ಹಿಡಿದೈತೆ,
ಏನೈತೆ?
ಏನಿಲ್ಲ,
ಕೂಳೆ ಥರ ಐತೆ
ಅದೇನಾಗಲ್ಲ ಬ್ರೋ. ಇಲ್ಲಿಗೆ ಬನ್ನಿ ಹೇಳ್ತೀನಿ, ಸ್ಟ್ರೈಟ್ ಹೋಗೋರಿ.
ಇರೋ, ಆ ಮರ ಇರೋದೇ ಸಮಸ್ಯೆ ಅಂತ.
ಗಾಡಿ ಫುಲ್.
ಕ್ರಾಸಾಗಿ ಎತ್ಕೊಳ್ಳಿ, ಪಾಸ್ ಆಗುತ್ತೆ ಬನ್ನಿ ಮೇಲೆ. ಈ ಅಡಿದು ಇದು ಐತೆ ಕೂಳೆ, ನೀಟಾಗಿ ಹೇಳಿ. ಇತ್ತಾಗ ಇತ್ತಾಗ ಬನ್ನಿ, ಇತ್ತಾಗ ಬನ್ನಿ ಬ್ರೋ, ಇತ್ತಾಗ ಬನ್ನಿ ಬ್ರೋ, ಹೇಳ್ತಾರೆ ಬ್ರೋ.
ಯಾರೋ ಒಬ್ಬೊಬ್ರು ಒಂದೊಂದ್ ಥರ ಹೇಳ್ತಾ ಇದೀರಲ್ಲ,
ಏ
ನಿನಗೆ ಕಟ್ಟಾಗೋದು ಗೊತ್ತಾಗಲ್ವಾ?
ಹೋಗಲ್ವೇನೋ?
ಆಗಲ್ಲ, ಹಿಂದೆ ಹೋಗು.
ಆಗುತ್ತೆ ಆಗುತ್ತೆ, ಹೊಡೆಯಲ್ಲ ಬ್ರೋ,
ಅಲ್ಲಿ ಅಲ್ಲಿ ಹೊಡೆದ್ಬಿಡ್ತದೆ, ಬರುತ್ತೆ,
ಇಲ್ಲ ಹೊಡೆಯೋದಿಲ್ಲ ಕಂತಾಳೆ.
ಹೊಡೆಯಲ್ಲ ಬ್ರೋ, ಗಾಡಿ ಕಟ್ಟಾಗ.
ಬರ್ತದ ಅಲ್ಲಿ ಪಾಸ್ ಆಯ್ತದಾ?
ಆಗಲ್ಲ.
ಬನ್ನಿ ಬ್ರೋ,
ಆಗುತ್ತಾ?
ನಿಧಾನಕ್ಕೆ ಒಂದೊಂದೇ ಹಂಚ್ ಬನ್ನಿ,
ಈ ಕಡೆ ಈ ಕಡೆ
ಎಳ್ಕರಿ ಫುಲ್ಲು.
ಅದನ್ನ ಎಳ್ಕೊಳಕ್ಕಾಗೋದಿಲ್ವಾ?
ಬನ್ನಿ ಬನ್ನಿ ಬ್ರೋ.
ಟಚ್ ಆಯ್ತದೇನೋ?
ಬಾ ಬಾ ಬಾ, ಇನ್ನೊಂದು ಸ್ವಲ್ಪ.
ಹಾ ಪಾಸ್ ಆಯ್ತು. ಆ ಸೈಡ್ ನೋಡ್ಕರಿ ಬ್ರೋ,
ಈಗ ಸ್ಟ್ರೈಟು
ಏಯ್
ಟಚ್ ಆಯ್ತದಾ?
ಉಜ್ಬಿಡ್ತದೆ,
ಗೊತ್ತುತ್ತಾ
ಪಕ್ಕ
ಪಕ್ಕ ಉಜ್ಬಿಡ್ತದೆ. ಆ ಕಡೆ ಆ ಕಡೆ ಹೊಡ್ಕೊ, ವೀಲ್ ಆ ಕಡೆ ಇದು ಮಾಡ್ಕೊ ಮಾಮ್.
ಬ್ರೋ? ಬ್ರೋ ಇಲ್ಲೇ ಬಂದು ಹಿಂಗೋಗಿ.
ಇದು ಟಚ್ ಆಗ್ಬಿಡ್ತದೆ, ಹಿಂದೆ ಹೋಗು,
ಈಗ ಟಚ್ ಆಯ್ತದೆ.
ಏ ಮಿರರ್ ಮಿರರು. ಹಾ
ಇನ್ನ ಹಿಂದೆ ಹೋಗು ಮಾಮ್.
ಅಲ್ಲಿ ಗುಂಡಿ ಐತೆ, ಅಲ್ಲಿ ಗುಂಡಿ ಐತೆ, ಅಲ್ಲಿ ಗುಂಡಿ ಐತೆ ಹೇಳಿ ಹೆಂಗೆ ಬ್ರೋ?
ಅಲ್ಲೋದ್ರೆ ಇಲ್ಲಿ ಇದಾಗಲ್ಲ
ಹಾಂ
ನೀವು ಹಿಂದೆ ಎಡೆ ಹಿಂಗೆ ಮೆತ್ತಾಗ ಹಾಕೊಂಡ್ರೆ ಸರಿ ಹೋಗುತ್ತೆ.
ಅದೇ ಅದೇ ಹಂಗೆ ಹೋಗಕ್ಕೇನೆ ರಿವರ್ಸು. ಅದೇ ಈಗ ಹೋಯ್ತೀನಿ.
ಮಾಮ್, ಇಲ್ಲಿ ಮೆಳೆ ಒಳಗಡೆ ಹೋಗ್ಬೇಕು.
ಏ ಇಲ್ಲ ಬ್ರೋ, ಇಲ್ಲಿ ಎಲ್ಲಾರು ಹೋಗ್ಬೋದು.
ಇಲ್ಲಿ ಇಲ್ಲಿ ಹಿಂಗೆ ಬತ್ತೀಯಾ?
ಎಲ್ಲಿ? ಹಾಂ
ಇಮಿಡಿಯೇಟ್ಲಿ ಕಟ್ ಮಾಡೋಕ್ಕಾಯ್ತದ ಗಾಡಿ?
ಗಾಡಿ ತಲೆ ಕೆಡಿಸ್ಕೊಂಡು ಇದು ಮಾಡ್ಬೇಕು ನೀವು.
ಈಗ ಪಾಸ್ ಆಯ್ತದ ನೋಡು.
ಈಗ ಪಾಸ್ ಆಯ್ತದೆ, ಇಲ್ಲಿ ಮಳೆ ಒಳಗೆ ಹೋಯ್ತದೆ.
ಯಾಕೆ?
ಇಲ್ಲ ಇಲ್ಲ ಸಾಕಾಯ್ತು. ಹೋಗುತ್ತಾ ಈಗ?
ಬನ್ನಿ ಬ್ರೋ, ಇತ್ತಾಗೆ ಬನ್ನಿ ಬ್ರೋ, ಇತ್ತಾಗ ಹೊಡ್ಕೊಳ್ಳಿ ಬ್ರೋ.
ಆ ಕಡೆ ಅಂತ ಹೋಗು, ಆ ಕಡೆ ಆ ಕಡೆ ಆ ಕಡೆ.
ಹೋಗುತ್ತಾ ಮಚ್ಚ?
ನಿಧಾನ ನಿಧಾನಕ್ಕೆ ಬಿಡು, ಅಮುಕ್ ಬಿಡ್ತದೆ.
ಆಗುತ್ತೆ ಕಣ, ಹೋಗುತ್ತೆ ಹೋಗುತ್ತೆ.
ಇರು ಇರು.
ಆದ್ರೂ ಸರಿಯಾಗೈತಲ್ಲ ಇದು.
ಹ್ಞೂ
ಮುಳ್ಳಿಲ್ಲ ಕಂಡು ಬಿಡಿ ಬ್ರೋ, ಅದು ಮುರ್ದಾಕಿರೋ ಅಡಿ ತಾಳ್ದಪ್ಪ ತಾಳ್ದಪ್ಪ ಮುಂದೆ ಹೋಗು ಕಟ್ಟಾಗಿ
ಬರ್ಬೋದಾ?
ಅಡಿಲಿ ಕಟ್ ಮಾಡವ್ರಲ್ಲ, ಕೂಳೆ ಐತೆ ಹತ್ರದ್ದು.
ಎಲ್ಲಿ ಟೈರ್ನೇ ಎತ್ತಿಸ್ಬಿಡ್ತೀನಿ ಅದ್ರ ಮೇಲೆ. ಬಿಡಿ ಬಿಡಿ, ಟೈರ್ನೇ ಎತ್ತಿಸ್ಬಿಡ್ತೀನಿ.
ಟೈರ್ ಹೋಗ್ಬೋದು. ಏ ಬ್ರೋ ಬ್ರೋ ರಿವರ್ಸ್ ಆಗಿ
ಮ್ಯಾಮ್ ನಿಧಾನಕ್ಕೆ ಬಿಡು, ಹೊಡಿಲ ಕಿತ್ತಾಕ್ಬಿಡ್ತದೆ.
ಹಾಂ
ಏನಿಲ್ಲ ಕುಮಾರ, ಅದಕ್ಕೆ ಒಂಚೂರು ಆ ಕಡೆ ಈ ಕಡೆ.
ಇದು ಇದು ಏನಿಲ್ಲ, ಕರೆಕ್ಟಾಗಿ ಟೈರ್ ಹತ್ಸಿದ್ರೆ ಅದು ಸತ್ಯ ಹೋಯ್ತವೆ ಮುದ್ದು ಮುರ್ಕೊಂಡು. ಇವಾಗ ಇದ್ರೊಳಗಡೆನಾ? ಸಕ್ಕತ್ತಾಗೈತೆ.
ಕಲ್ಲು ಇಂಥ ಕಲ್ಗಳ ಇಂಥವೇನ ಕುಯ್ಕಳವಾದ್ರ.
ಇಲ್ಲಿ ಬ್ರೋ, ಎಲ್ಲಾರು ಹತ್ತುತ್ತಿ ನಿಮ್ ಖುಷಿ.
ಹತ್ಸನಾ ಮಚ್ಚ? ಹಂಗೆ ಒಂದು ಫೋಟೋ ತೆಗಿ ಮಚ್ಚ, ಅದ್ರಲ್ಲಿ ಅಲ್ಲೇ ಮೇಲ್ಗಡೆ ಫೋಟೋ ಐತೆ ನೋಡು.
ಕೆಳಗಡೆ ಇದೋದ್ಕರಲ್ವಾ ಬ್ರೋ?
ಹಾ
ಏ ಡೀಪ್ ಅಮ್ಮಕ್ ಬಿಡ್ತದೆ ಕೆಳಗಡೆ.
ನೋಡು, ನೋಡ್ಕೊ ಒಂದ್ಸಲ. ವಿಡಿಯೋ ಕಟ್ ಮಾಡ, ವಿಡಿಯೋ ಮಾಡು ಮಚ್ಚ, ಆಫ್ ಮಾಡ ಆನ್ ಮಾಡು ಮಚ್ಚ.
ಇರು ಇರು,
ಡೀಪ್ ಐತೆ, ಕರುಳಾಗಿ ಇಳಿಸ್ತೀನಿ ಅಂದ್ರೆ
ಹಿಂಗೆ ಸೈಡಿಗೆ ಬರ್ಬೇಕು.
ಯಾಕೆ ಇಳಿಯೋದಿಲ್ವಾ? ಟಚ್ ಆಯ್ತದ?
ಅವ್ರಿಗೆ ಆಫ್ ರೋಡ್ ಬರುತ್ತೆ.
ಮ್ಯಾಮ್ ಹಂಗೆ ಹೋಗ್ಬೇಡ, ಅಡೀಲಿ ಕೂತ್ ಬಿಡ್ತದೆ.
ಯಾಕೋ ತಾಳಿ ಆಯ್ತು. ಏ ಇಷ್ಟೇ ಇಷ್ಟಕ್ಕೆ?
ಏಯ್ ಕೂತ್ ಬಿಡ್ತದೆ.
ಏ ಯಾವುದೇ ಕಾರಣಕ್ಕೂ ಇಲ್ಲ.
ಎರಡು ಕಡೆ ಇದೈತೆ ಅಲ್ಲೋಡು,
ಹಾ ಹತ್ತಿಸ್ತೀನಿ ನೋಡಿ ಇವಾಗ. ಹತ್ತಿಸ್ತಾ ಹಾ
ಕೂತ್ಕತ್ತದೆ. ಸೈಡ್ಗೆ ಹತ್ಸು,
ನೀನ್ ಹತ್ತಿರತ್ತವೆ ಹತ್ತಿಸ್ತೀನಿ ತಡಿ ಬಾ ಮಚ್ಚ.
ಅಡೀಲಿ ಕೆರೆದ್ ಬಿಡ್ತದೆ ನಿಜವಾಗ್ಲು. ಮ್ಯಾಮ್
ಹಾ
ಇರು ಇರು, ಬೇಡ.
ಹಿಂಗೆ.
ಕೆಳಗಡೆ ಕೂರುತ್ತೆ ಬ್ರೋ ಅದು. ಇಲ್ಲ ಕರುಳಲ್ಲಿ ಹತ್ತೀನಿ ಅಂದ್ರೆ ಅದಕ್ಕೆ ಅಷ್ಟೇ.
ಸೈಡ್ ಕೊಡಿ ಮಾಮ್. ಹಿಂಗೆ ಹೋಗು, ಹಿಂಗೆ ಹೋದ್ರೆ ಅಡೀಲಿ ಕೂತ್ಬಿಡ್ತದೆ.
ಹಾ, ಇವಾಗ ಹತ್ತುತ್ತೆ. ಏ, ಕೀ ಅಪ್.
ಮಾಮ್, ಫುಲ್ ಆಯ್ತಿದು, ಸ್ಟೋರೇಜ್ ಫುಲ್ಲು.
ಹೌದಾ?
ಹ್ಞೂ.
ಇರು.
ನಂದ್ರಲ್ಲಿ ಮಾಡ್ಲಾ? ಅಂದ್ರಲ್ಲಿ.
ಇರು ಇರು, ಗಾಡಿನ ಅಷ್ಟೇ ಐತಲ್ಲ ಗಾಡಿ.
ಕ್ಲಚ್ ಪ್ಲೇಟ್ಸ್ ಮೇಲೆ ಬರ್ತೈತೆ ನಿಮಗೆ.
ಇಲ್ಲ ಇಲ್ಲ, ಇರಿ.
ನಿಲ್ಸು, ಒಂದು 2 ನಿಮಿಷ ಇರಲಿ.